ಯತೀಂದ್ರ ಅವರು ಈ ಹೇಳಿಕೆ ಕೊಟ್ಟ ಕಾರಣಕ್ಕೋ ಅಥವಾ ಬೇರೆ ವಿಷಯ ಚರ್ಚೆ ಮಾಡುವುದಕ್ಕೋ DCM DK ಶಿವಕುಮಾರರಿಗೆ ಆಪ್ತರಾಗಿರುವ ಶಾಸಕರು ಇವತ್ತು ಬೆಳಗಾವಿ ಸುವರ್ಣಸೌಧದಲ್ಲೇ ಒಂದು ಸಭೆ ನಡೆಸಿದರು. ಆಪ್ತ ಶಾಸಕರ ಪಟ್ಟಿ ರಾಜ್ಯಕ್ಕೆ ಗೊತ್ತು. ಇತ್ತೀಚೆಗೆ ಹಲವು ತಂಡಗಳಲ್ಲಿ ಈ ಶಾಸಕರು ದೆಹಲಿ ಪ್ರವಾಸ ಮಾಡಿ ಬಂದರು. ಅವರುಗಳ ಪೈಕಿ 10ಕ್ಕೂ ಹೆಚ್ಚು ಶಾಸಕರು ಇವತ್ತು ಸುವರ್ಣಸೌಧದಲ್ಲಿ ಸುದೀರ್ಘ ಚರ್ಚೆ ಮಾಡಿದ್ರು. ಇಕ್ಬಾಲ್ ಹುಸೇನ್, ನಯನ ಮೋಟಮ್ಮ, ಶರತ್ ಬಚ್ಚೇಗೌಡ, ರವಿ ಗಣಿಗ, ಮಂಥರ್ಗೌಡ, ಬಾಲಕೃಷ್ಣ, ಕುಣಿಗಲ್ ರಂಗನಾಥ್, ಶಿವಗಂಗಾ ಬಸವರಾಜು ಇವರೆಲ್ಲ ಇದ್ರು. ಈ ಶಾಸಕರುಗಳನ್ನ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಗೆ ಪ್ರತಿಕ್ರಿಯೆ ಕೇಳಲಾಯಿತು. ಒಬ್ಬರಿಗಿಂತ ಒಬ್ಬರು ಖಡಕ್ಕಾಗಿ ಮಾತಾಡಿದ್ದಾರೆ. ಇಕ್ಬಾಲ್ ಹುಸೇನ್ ರಾಮನಗರ ಶಾಸಕರು ಹೇಳಿಕೆ ಕೊಡೋರು ವರಿಷ್ಠರ ತೀರ್ಮಾನಕ್ಕೆ ಕಾಯಬೇಕು, ಈ ತರ ಹೇಳಬಾರ್ದು. DK Shivakumar CM ಆಗೇ ಆಗ್ತಾರೆ, ಜನವರಿ 6 ಅಥವಾ 9ಕ್ಕೆ ಕಾಯಿರಿ ಅಂದ್ರು. ಮಂಡ್ಯ ಶಾಸಕ ರವಿ ಗಣಿಗ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಆಲ್ the best ಹೇಳಿದ್ರು. DK Shivakumar CM ಆದ್ರೆ ಅವರ ಸಂಪುಟದಲ್ಲಿ ಸಚಿವ ಆಗಲ್ಲ ಅಂತ ರಾಜಣ್ಣ ಹೇಳಿದ್ದಾರೆ. ಹಾಗಾದ್ರೆ DK Shivakumar CM ಆಗ್ತಾರೆ ಅಂತ ಆಯ್ತಲ್ಲ ಅಂತಾರವರು ರವಿ ಗಣಿಗ. ಶಿವಗಂಗಾ ಬಸವರಾಜ್ ಮಾತನಾಡಿದ್ರು. ಕುಣಿಗಲ್ ಶಾಸಕ ರಂಗನಾಥ್, ಮಾಗಡಿ ಶಾಸಕ ಬಾಲಕೃಷ್ಣ, ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ.
ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀನಿ, ಇಂಥ ಸಂದರ್ಭದಲ್ಲಿ ಯಾರು ಇಂಥ ಹೇಳಿಕೆಗಳನ್ನು ಕೊಡಬೇಡ್ದು. ವರಿಷ್ಠರು ತೀರ್ಮಾನ ಮಾಡ್ತಾ ಇದ್ದಾರೆ. ವರಿಷ್ಠರ ಬಗ್ಗೆ ಗೌರವವನ್ನು ಇಟ್ಟು, ವರಿಷ್ಠರ ಮಾತು ಬಗ್ಗೆ, ವರಿಷ್ಠರ ಶಿಸ್ತಿನ ಬಗ್ಗೆ ಗಮನ ಹರಿಸಿ. ವರಿಷ್ಠರು ಈಗಾಗಲೇ ತೀರ್ಮಾನ ಮಾಡಲಿಕ್ಕೆ ಅವರೆಲ್ಲರೂ ಒಪ್ಕೊಂಡಿದ್ದಾರೆ, ತೀರ್ಮಾನ ಮಾಡ್ತಾರೆ. ಸುಮ್ಮನೆ ವಿನಾಕಾರಣ ಹೇಳಿಕೆ ಕೊಟ್ಟು, ನಾನು ಈಗಾಗಲೇ ಹೇಳಿದ್ದೀನಿ, ಎಲ್ಲದಕ್ಕೂ ಪಕ್ಷಕ್ಕೆ ಹಾನಿ ಮಾಡುವಂಥ ಹೇಳಿಕೆ ಇವೆಲ್ಲನೂ ಕೂಡ ಯಾರೇ ಆಗಲಿ ಇಂಥ ಹೇಳಿಕೆಗಳನ್ನು ಕೊಡಬೇಡ್ದು ಅಂಥೇಳಿ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ.
DK ಅವರು ಮುಖ್ಯಮಂತ್ರಿ ಆಗುವಂತ ಅವಕಾಶ ಇದೆಯಾ?
ಆಗ್ತಾರೆ,
ಯಾವಾಗ ಆಗ್ಬೋದು?
ಹೀಗೆ ಆಗ್ತಾರೆ. ಜನವರಿ 6ಕ್ಕೆ 9ಕ್ಕೆ ಕಾದ್ ನೋಡಿ.
ಈಗ ಯತೀಂದ್ರ ಅವರು ಹೇಳೋದಕ್ಕೆ ನಾನು ಹೇಳೋದಕ್ಕೆ ಆಗಲ್ಲ. ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಹೇಳಿದರೆ ಹೇಳ್ಬೋದು. ಯತೀಂದ್ರ ಅವ್ರು ಯಾವ ಆ್ಯಂಗಲಲ್ಲಿ ಹೇಳ್ತಾ ಇದಾರೋ ನಮ್ಗೆ ಗೊತ್ತಿಲ್ಲ. ಈಗ ನಾನು ಏನು ಹೇಳಿದೆ, ಬೆಸ್ಟ್ ಆಫ್ ಲಕ್ ಯತೀಂದ್ರ ಅಂತ, ಬೆಸ್ಟ್ ಆಫ್ ಲಕ್ ಯತೀಂದ್ರ ಅಂತ ಹೇಳ್ದಲ್ಲ.
ಸರ್, ರಾಜಣ್ಣ ಅವರು ಹೇಳಿದ್ದಾರೆ ಸರ್, DK CM ಆದ್ರೆ ನಾನು ಸಚಿವ ಆಗಲ್ಲ ಅಂತ.
ಅಂದಮೇಲೆ DK ಅವ್ರು CM ಆಗ್ತಾರೆ ಅಂತ ಆಯ್ತಾ ರಾಜಣ್ಣ ಅವ್ರ ಮಾತಿನ ಪ್ರಕಾರ? Thank you.
ನಾನು ಯತೀಂದ್ರ ಅವ್ರ ಮಾತು ನೋಡಿಲ್ಲ, ನೋಡಿದ ಮೇಲೆ ಬಂದು ನಿಮಗೆ ರಿಪ್ಲೈ ಕೊಡ್ತೀನಿ.
ತಾವು ಬಹಳಷ್ಟು ಸಲ DK Shivakumar CM ಆಗಬೇಕು ಅನ್ನುವಂಥ ಆಸೆ ವ್ಯಕ್ತಪಡಿಸಿದ್ರಿ. ಆ ಆಸೆ ಇನ್ನೂ ಜೀವಂತ ಇದೆಯಾ?
ಅದು ಯಾವಾಗಲೂ ಇರುತ್ತೆ ರೀ, ಅವ್ರು ಇರೋವರೆಗೂ CM ಆಗಿರಲಿ ಅನ್ನೋದು ಯಾವಾಗಲೂ ಇರುತ್ತೆ. ಅದರಲ್ಲಿ ಏನು ಚೇಂಜಸ್?
ಈ ಅವಧಿಗೆ ಏನಾದ್ರು
ಸಮಯ ಬರಲಿ ಮಾತಾಡ್ತೀನಿ, ಜನವರಿಲಿ ಮಾತಾಡ್ತೀನಿ.
ಯತೀಂದ್ರ ಅವರು ನಮ್ಮ ಸಹೋದ್ಯೋಗಿಗಳು. ಅವರು ಭಾಳಷ್ಟು ಚಿಂತನೆ ಮಾಡಿ ಮಾತಾಡೋಂಥ ಒಬ್ಬ ವ್ಯಕ್ತಿತ್ವ ಉಳ್ಳಂಥವ್ರು ಅವರು. ಸೊ ಹಾಗಾಗಿ ನೀವು ಅವ್ರನ್ನೇ ಕೇಳಬೇಕು. ಇದನ್ನು ನಾನು ವ್ಯಾಖ್ಯಾನಿಸೋಕೆ ಹೋಗಲ್ಲ, ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ನಾನು ಇದನ್ನೆಲ್ಲ ನಾನು ಹೇಳಿಕೆ ಕೊಟ್ಟು ಇದನ್ನು ಎಲ್ಲೋ ಒಂದು ಕಡೆ ತಪ್ಪು ಮಾರ್ಗದಲ್ಲಿ ನಮ್ಮ ಪಾರ್ಟಿಗೆ ನಾನು ಸಂದೇಶ ಕೊಡಬಾರ್ದು ಕಾರ್ಯಕರ್ತರಿಗೆ. ಅದನ್ನೆಲ್ಲ ಹೈಕಮಾಂಡವ್ರು ನಿರ್ಧಾರ ತೆಗೆದುಕೋತಾರೆ. ಸೊ ಹಾಗಾಗಿ ಅದನ್ನು ಹೈಕಮಾಂಡರ್ ನಿರ್ಧಾರ ತಗೊಳೋ ತನಕ ಸೂಕ್ತವಾಗಿ ಸಂದರ್ಭದಲ್ಲಿ ಸೂಕ್ತವಾದಂಥ ಉತ್ತರಗಳು ಕೊಡ್ತಾರೆ ಅಂತ ಹೇಳಿದ್ಮೇಲೆ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಅನ್ನೋ ಮಾತನ್ನು ಹೇಳ್ತೇನೆ ನಾನು.
ಯತೀಂದ್ರ ಅವ್ರ ಕೈಲಾಗಲಿ ಬಾಲಕೃಷ್ಣ ಅವ್ರ ಕೈಲಾಗಲಿ ಇಲ್ಲ, ಅದು ಹೈಕಮಾಂಡ್ ಕೈಲಿದೆ. ಹೈಕಮಾಂಡ್ ಅದ್ರ ಬಗ್ಗೆ ತೀರ್ಮಾನ ತಗೊಂತದೆ. ಆಕ್ಚುಲಿ ಈಗ ಅವರ ಅಭಿಮಾನಿಗಳು ಅವ್ರ ಪರವಾಗಿ ಹೇಳ್ತಾರೆ, ಇವ್ರ ಅಭಿಮಾನಿಗಳು ಇವ್ರ ಪರವಾಗಿ ಹೇಳ್ತಾರೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅದ್ರ ಬಗ್ಗೆ ಅದನ್ನ ಹೇಳಿಲ್ವಾ, ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು. ಅದನ್ನ ಸಿದ್ದರಾಮಯ್ಯನವ್ರನ್ನ, DK Shivakumar ಅವ್ರನ್ನ ಯಾರನ್ನ ಏನು ಮಾಡಬೇಕು ಅಂತ ತೀರ್ಮಾನ ಮಾಡೋದು ಹೈಕಮಾಂಡ್. ಅದನ್ನ ನಾವು ಹೇಳ್ತಕ್ಕಂಥದ್ದು ಅದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಯತೀಂದ್ರ ಅವರಾಗಲಿ ನಾವಾಗಲಿ ತೀರ್ಮಾನ ಮಾಡುವಂಥ ವಿಷಯ ಅಲ್ಲ ಇದು. ಶಾಸಕಾಂಗ ಪಕ್ಷದ ತೀರ್ಮಾನನೇ ಬೇರೆ, ಹೈಕಮಾಂಡ್ ತೀರ್ಮಾನನೇ ಬೇರೆ. ಆ ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಕರೆದು ಏನು ಬೇಕಾದ್ರೂ ತೀರ್ಮಾನ ತಗೋಬೋದು. ಅವ್ರನ್ನೇ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಹೊಸ ಮುಖ್ಯಮಂತ್ರಿ ಮಾಡ್ಬೋದು.
ನಾವೆಲ್ಲ ನಾಯಕರ ಪರವಾಗೂ ಮಾತಾಡ್ತೀವಪ್ಪ, ನಮ್ಮ ಪಕ್ಷದ ಎಲ್ಲ ನಾಯಕರ ಪರವಾಗಿ ಮಾತಾಡ್ತೀವಿ. ಅದೇನೇ ಇದ್ರೇನು ಅದು ಹೈಕಮಾಂಡ್ ಡಿಸಿಷನ್.
ಶಿವಕುಮಾರ್ ಅವ್ರಿಗೊಂದು ಅವಕಾಶ ಕೊಡಬೇಕು ಅಂತ.
ಅಲ್ಲ, DK sir ನನ್ನ ರಾಜಕೀಯ ಗುರುಗಳಪ್ಪ, ಅವ್ರ ಪರವಾಗಿ ಅಥವಾ CM ಪರವಾಗಿ ಹೋಗೋದ್ರಲ್ಲಿ ಏನ್ ತಪ್ಪಿದೆ? ಇಬ್ರು ನಮ್ಮ ನಾಯಕರು. DK sir ನನ್ನ ರಾಜಕೀಯ ಗುರುಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.